ಜಿಲ್ಲಾ ಕ್ಷಯರೋಗ ಆರೋಗ್ಯ ನಿರ್ಮೂಲನಾ ಅಧಿಕಾರಿಗಳ ಕಚೇರಿ ಮೈಸೂರು, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿಕೋಟೆ ವತಿಯಿಂದ ಸಮುದಾಯ ಆರೋಗ್ಯ ಕೇಂದ್ರ Saraguru, ಪಟ್ಟಣ ಪಂಚಾಯಿತಿ Saraguru ಇವರ ಸಹಯೋಗದೊಂದಿಗೆ ತಾಲೂಕು ಮಟ್ಟದ ವಿಶ್ವ ಕ್ಷಯರೋಗ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಧಿಕಾ ಶ್ರೀನಾಥ್ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಶ್ರೀಮತಿ ಡಾಕ್ಟರ್ ಭಾಗ್ಯಲಕ್ಷ್ಮಿ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರಾದ ನಾಗೇಂದ್ರ, ನಾಗರಾಜು, ರವಿರಾಜ್, ಉಮೇಶ್, ಜಗದೀಶ್, ಹರೀಶ್, ಪುಷ್ಪಲತಾ, ಶಾಂತಿ, ಸಮುದಾಯ ಆರೋಗ್ಯಾಧಿಕಾರಿಗಳು, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಸೊ ಅವ್ರಿಗೂ ಪ್ರೊಫೈಲಾಕ್ಸಿಸ್ ಆಗಿ ನಾವು ಬಾಲಕ್ಷಯವನ್ನು ನಿಲ್ಲಿಸೋಕ್ಕೆ BCG ಇಂಜೆಕ್ಷನನ್ನು ನಾವು ಎಲ್ಲ ಪ್ರಾಥಮಿಕ ಕೇಂದ್ರದಲ್ಲೂ ನಾವು ಕೊಡ್ತೀವಿ. ಹುಟ್ಟಿದ ಎಲ್ಲ 29 ದಿವಸದೊಳಗಡೆ. ಈ TB ಅನ್ನೋದನ್ನ ಕೊನೆಗಾಣಿಸೋಣ, ನಿರ್ನಾಮ ಮಾಡೋಣ. ಆ ನಿಟ್ಟಿನಲ್ಲಿ ಆರೋಗ್ಯ ಕಾರ್ಯಕರ್ತರಿರ್ಬೋದು, ವೈದ್ಯರಿರ್ಬೋದು, ಎಲ್ಲ ಸಿಬ್ಬಂದಿಯವ್ರು ಇರ್ಬೋದು, ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕೆಲಸವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೊಂದು ಘೋಷಣೆಯ ಮುಖಾಂತರ ಇದನ್ನು ವ್ಯಾಪಕವಾಗಿ ಎಲ್ಲ ಕಡೆ ಒಂದು ಸಮುದಾಯ ಆರೋಗ್ಯ ಸಮುದಾಯದಲ್ಲಿರ್ಬೋದು ಮತ್ತು ಹಳ್ಳಿಗಳಿರ್ಬೋದು, ಎಲ್ಲ ಕಡೆ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಇವತ್ತು 2000 ನಮ್ಮ ಮೈಸೂರು ಜಿಲ್ಲೆ ಸುಮಾರು 30-33ನೇ ಸ್ಥಾನದಲ್ಲಿ ಇದ್ದದ್ದು ಇವತ್ತು 13ನೇ ಸ್ಥಾನದಲ್ಲಿ ಇದೆ ಮೈಸೂರು ಜಿಲ್ಲೆ. ಸೊ ಅದೇ ರೀತಿ ನಮ್ಮ Saraguru ತಾಲೂಕಿನಲ್ಲಿ ಕಳೆದ ವರ್ಷ ಎರಡು ಗ್ರಾಮ ಪಂಚಾಯಿತಿಯನ್ನು ಏನು TB ಮುಕ್ತ, ಕ್ಷಯ ಮುಕ್ತ ಗ್ರಾಮ ಪಂಚಾಯಿತಿ ಅಂತ ಅವಾರ್ಡನ್ನು ಲಾಸ್ಟ್ ಇಯರು ಮನಗಳ್ಳಿ ಮತ್ತು ಕೊತ್ತಗಲವನ್ನು ಮಾಡಿದ್ದೀವಿ. ಸೊ ಈ ವರ್ಷ ಸಾಗರೆ, ಯಗ್ನೂರು ಮತ್ತು ಇಟ್ನ ಈ ಮೂರು ಗ್ರಾಮ ಪಂಚಾಯತಿಯನ್ನು, ಮುಳ್ಳೂರು, ಈ 4 ಗ್ರಾಮ ಪಂಚಾಯತಿಯನ್ನು ಕ್ಷಯ ಮುಕ್ತ ಗ್ರಾಮ ಪಂಚಾಯತಿ ಅಂತ ಘೋಷಣೆಯನ್ನು ಮಾಡಿದ್ದೀವಿ. ಈ ಕ್ಷಯ ಮುಕ್ತ ಗ್ರಾಮ ಪಂಚಾಯತಿಯನ್ನು ಯಾಕೆ ಯಾವ ರೀತಿ ಮಾಡ್ತೀವಿ, ಅದು ಏನು ಕ್ರೈಟೀರಿಯಾ ಅಂದರೆ, 1,000 ಪಾಪ್ಯುಲೇಷನ್ ಅಂದರೆ ಸುಮಾರು 30ಕ್ಕಿಂತ ಹೆಚ್ಚು ಕಫವನ್ನು ಪರೀಕ್ಷೆ ಆಗಿರಬೇಕು, ಒಂದಕ್ಕಿಂತ ಕಡಿಮೆ ಕೇಸು ಅಲ್ಲಿ ಪತ್ತೆಯಾಗಿರಬೇಕು. ಸೊ ಅಂಥ ಒಂದು ಕ್ರೈಟೀರಿಯಾಗಳನ್ನು ನೋಡಿ ಆ ಹಿಂದೆ ಇದ್ದಂಥ ಕೇಸ್ಗಳು ಕ್ಯೂರ್ ಆಗಿ ಸುಮಾರು 85% ಕ್ಯೂರ್ ರೇಟ್ ಇರೋಂಥ ಗ್ರಾಮಗಳನ್ನ ನೋಡಿ ನಾವು ಕ್ರೈಟೀರಿಯಾ ಮಾಡಿ ನಾವು ಈಗ ವರ್ಷ ವರ್ಷ ಕೆಲವು ಪಂಚಾಯತ್ಗಳನ್ನ ಆಯ್ದು, ಕೆಲವು NGO ಕಡೆಯಿಂದಲೂ ಆಯ್ದು ನಾವು ಕ್ಷಯಮುಕ್ತ ಗ್ರಾಮ ಪಂಚಾಯತ್ ಅಂತ ಹೇಳಿ ಅವಾರ್ಡನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸೊ ಒಟ್ಟಾರೆ ಈ ಕ್ಷಯರೋಗ ಅಂದರೆ ಅದರ ಹಿನ್ನೆಲೆ ಹಿಂದೆ ಸೋಷಿಯಲ್ ಸ್ಟಿಗ್ಮಾ ತುಂಬ ಇತ್ತು. ಕ್ಷಯರೋಗ ಬಂತು ಅಂದರೆ ಅವ್ರನ್ನ ಬೀದಿಯಿಂದ ಮನೆಯಲ್ಲೇ ಸೇರಿಸ್ತಿರ್ಲಿಲ್ಲ, ಹೊರಗಡೆ ಹಾಕ್ಬಿಡ್ತಾಯಿದ್ರು. ಅವ್ರನ್ನ ಯಾರೂ ಮುಟ್ತಾ ಇರಲಿಲ್ಲ, ಅವ್ರು ಯಾರೂ ಹತ್ರನೂ ಹೋಗ್ತಿರ್ಲಿಲ್ಲ. ನೀವೆಲ್ಲ ನೋಡಿರ್ಬೇಕು, ಕೇಳಿರ್ಬೇಕು. ಸೊ ಆದರೆ ಇವತ್ತಿನ ದಿನಗಳಲ್ಲಿ ಆ ರೀತಿ ಇಲ್ಲ. ಕೆಲವು ಮಾರ್ಪಾಡುಗಳನ್ನು ಯಾವ ರೀತಿ ಇರಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನ ವ್ಯಾಪಕವಾಗಿ ಅವೈಜ್ಞಾನಿಕವಾಗಿ ಮಾಡ್ತಿದ್ದಂಥದ್ದನ್ನ ನಾವು ತಿಳಿ ಹೇಳಿ ಇವತ್ತು ಅವರ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ಇಲಾಖೆಯಿಂದ ಮಾಡಿದೆ. ನೀವು ತಿಳಿದಿರೋ ಹಾಗೆ ಕ್ಷಯರೋಗ ಅಂದರೆ ಸುಮಾರು 1882ರಲ್ಲೇ ರಾಬರ್ಟ್ ಕಾಕ್ ಅನ್ನೋರು ಈ ಬ್ಯಾಕ್ಟೀರಿಯಾನ ಪತ್ತೆ ಮಾಡಿರೋದು. ಸೊ ಇದು ಸಾಂಕ್ರಾಮಿಕ, ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು. ಇದು ಹೆಚ್ಚು ಬಾಧಿಸುವಂಥದ್ದು ಲಂಗ್ಸ್, ಶ್ವಾಸಕೋಶವನ್ನು ಎಲ್ಲ ಕಡೆ ಬರ್ತದೆ. ಸ್ಕಿನ್ ಇರ್ಬೋದು, ಬ್ರೈನ್ ಇರ್ಬೋದು, ಎಲ್ಲ ಕಡೆಗೂ ಬರ್ತದೆ, ಬೋನ್ ಎಲ್ಲ ಕಡೆಗೂ ಬರ್ತದೆ. ಸೊ ಅದು ಅತಿ ಹೆಚ್ಚು ಶ್ವಾಸಕೋಶದಲ್ಲಿ ಬರುವಂಥದ್ದು ಸೋಂಕು. ಸೊ ಇದಾಗಿ ಇದರ ಲಕ್ಷಣ ಅತಿಯಾಗಿ ಜ್ವರ ಬರುವಂಥದ್ದು, 2 ವಾರಕ್ಕಿಂತ ಹೆಚ್ಚು ಕೆಮ್ಮಿರುವಂಥದ್ದು, ತೂಕವನ್ನು ಕಡಿಮೆ ಆಗ್ತಾ ಇರುವಂಥದ್ದು, ನಾಸಿಯಾ ವಾಮಿಟಿಂಗ್ ಅಂತ ನಾವೇನು ಕರಿತೀವಿ ಅದು ಬರುವಂಥದ್ದು. ಸೊ ಇವೆಲ್ಲ ರೋಗ ಲಕ್ಷಣ ಇರ್ತವೆ. ಇಂಥವನ್ನ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಕಫವನ್ನು ಕಡ್ಡಾಯವಾಗಿ 2 ಕಫ ಪರೀಕ್ಷೆಯನ್ನು ಮಾಡಿಸಿ ಇದನ್ನು ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಉಚಿತವಾಗಿ, ಸೂಕ್ತವಾದ ಚಿಕಿತ್ಸೆಯನ್ನು ಉಚಿತವಾಗಿ ಸುಮಾರು 6ರಿಂದ 8 ತಿಂಗಳು ಚಿಕಿತ್ಸೆಯನ್ನು ನೀಡಿದರೆ ಸಂಪೂರ್ಣ ಗುಣಮುಖರಾಗ್ತಾರೆ.